ನಮಸ್ತೆ. ಸೊ ವೇದಿಕ್ ಗ್ರಿಡ್ ನ್ಯೂಮರಾಲಜಿ ಅಥವಾ ವೇದಿಕ್ ನ್ಯೂಮರಾಲಜಿಯಿಂದ ಏನೊಂದು ಟಾಪಿಕ್ ಇದೆ, ತುಂಬ ಫೇಮಸ್ ಆಗಿಲ್ಲ ಇದು. ಬಟ್ mobile numerology ಮತ್ತು ನಾವು ಏನು ಕೆಲವು ನಂಬರ್ಸ್ಗಳು ಯೂಸ್ ಮಾಡ್ತೀವಿ ಅದರ ಡೈರೆಕ್ಟ್ ಇಂಪ್ಯಾಕ್ಟ್ ಏನೊಂದು ಸಮಸ್ಯೆಗಳನ್ನ ಕೊಡುತ್ತೆ, ಅದು ಜಾಸ್ತಿ ಬಂದು ಇದರಲ್ಲೇ ಒಂದು ಅನಾಲಿಸಿಸ್ ಮಾಡೋದು, ಆಯಿತಾ. ಸೊ ಏನು ನಂಬರ್ ಡಿಸೈನ್ ಅಂತ ಏನು ಕೇಳ್ತೀರಾ, ನಂಬರ್ ಬಗ್ಗೆ ಏನು ಎನ್ಕ್ವೈರೀಸ್ ಮಾಡ್ತೀರಾ, ಲೋಶೋ ಗ್ರಿಡ್ ಬಗ್ಗೆ ಏನು ಕೇಳಿದ್ದೀರಾ, ಅದು ಇದು ಕಂಪ್ಲೀಟ್ ಡಿಫ್ರೆಂಟು. ಸೊ ಗ್ರಿಡ್ ತೋರಿಸ್ತೀನಿ ನಿಮಗೆ. ನೀವು ಇದೇನು ನೋಡ್ತೀರೋ ಇದು ಗ್ರಿಡ್, ಇದು ಸ್ಟ್ಯಾಂಡರ್ಡ್ ಗ್ರಿಡ್, ಅಂದರೆ ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಸೇಮ್ ಇರುತ್ತೆ. ಇದು 9 ಬಾಕ್ಸಲ್ಲಿ 9 ನಂಬರ್ಗಳನ್ನ ಕರೆಕ್ಟಾಗಿ ಒಂದು ಅರೇಂಜ್ ಮಾಡಿದ್ದಾರೆ. ಇದನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಒಂದು ಹುಟ್ಟಿದ ದಿನಾಂಕಕ್ಕೆ ಯಾವ ರೀತಿ ಬೇಕು ರೆಡಿ ಮಾಡ್ತೀವಿ. ಏನು ಲೋಶೋ ಗ್ರಿಡ್ ಬಗ್ಗೆ ಸುಮಾರು ನಾಲೆಡ್ಜ್ ಶೇರ್ ಮಾಡ್ತಾ ಇದ್ದಾರೆ, ಅಥವಾ ನಂಬರ್ ಡಿಸೈನ್ ನಿಜವಾಗ್ಲೂ ಅಷ್ಟೊಂದು ಎಫೆಕ್ಟ್ ಆಗುತ್ತಾ, ಅಥವಾ ನಂಬರ್ ಡಿಸೈನ್ ಕಂಪಲ್ಸರಿ ಇದೆಯಾ ಅದು, ಮತ್ತು ಪ್ರಿಡಿಕ್ಷನ್ಸ್ ಏನದು ಸಾಫ್ಟ್ವೇರ್ ನಿಮಗೆ ಕೊಡ್ತಾ ಇದೆ, ಎಲ್ಲ ಕೂಡ ಇದ್ರ ಮೇಲೇ ಇರೋವಂಥದ್ದು. ಸೊ ಇದರಲ್ಲಿ ಲೈನ್ ಯಾವ ರೀತಿ ಇದೆ ಅಂದರೆ ಯಾವ ಒಂದು ಪ್ಲೇನಲ್ಲಿ, ಪ್ಲೇನ್ ಅಂತ ಹೇಳ್ತೀವಿ ಇದನ್ನು. ಸೊ ಯಾವ ಪ್ಲೇನಲ್ಲಿ ಎಷ್ಟು ನಂಬರ್ಸ್ ಇದೆ, ಅದಾದಮೇಲೆ ಈ ದೃಷ್ಟಿಗಳೇನಿದೆ, ಸೊ ಪ್ರತಿಯೊಂದು ಒಂದಷ್ಟು ಕಾನ್ಸೆಪ್ಟ್, ಒಂದು 7-8 ಕಾನ್ಸೆಪ್ಟನ್ನು ಚೆಕ್ ಮಾಡಿ ಒಂದು ಡಿಸೈನ್ ಮಾಡ್ತೀವಿ, ಆಯಿತಾ. ಇದರಲ್ಲಿ ಬರೀ ಪ್ರಿಡಿಕ್ಷನ್ಸ್ಗಳು ಬೇರೆ ರೀತಿ ಇರುತ್ತೆ. ಲೋಶೋದಲ್ಲಿ ಏನು ಮಾಡ್ತೀವಿ ಅಂದರೆ ನಂಬರ್ಸ್ ಇತ್ತು ಅಂದರೆ ನಂಬರ್ ಗುಣಗಳು ಹೆಂಗಿರುತ್ತೆ, ಅದರಿಂದ ನಿಮಗೆ ಏನಾಗುತ್ತೆ, ಜೊತೆಲಿ ಮಹಾದಶ ಅಂತರ್ದಶ ಅದರಲ್ಲೂ ಕೂಡ ಕೆಲವು ಟಾಪಿಕ್ಸ್ಗಳು ಬರುತ್ತೆ. ಅಲ್ಲಿ ಬಂದು ಕಂಪ್ಲೀಟ್ ಒಂದು ವ್ಯಕ್ತಿಗೆ ಲಾಭನ, ಅಂದರೆ ಆ ಒಂದು ಸಂಖ್ಯೆ ಅಥವಾ ಆ ಒಂದು ನಂಬರ್ ಡೇಟ್ ಆಫ್ ಬರ್ತ್ ಏನಿದೆ ಅದು ಕಂಪ್ಲೀಟ್ ಬಂದು ಒಂದು ವ್ಯಕ್ತಿಯ ಸ್ವಭಾವನ ತೋರಿಸ್ತಾ ಇರುತ್ತೆ, ಆಯಿತಾ. ಮತ್ತು ಇನ್ನು ಮಾಮೂಲಿ ಎಲ್ಲ ಕಡೆ ನೋಡಿದ್ರಲ್ಲ, ಟೋಟಲ್ 15 ಇರುತ್ತೆ, ಎಲ್ಲ ಕಡೆಯಿಂದ ಲೆಕ್ಕ ಹಾಕೋರು 15 ಬರುತ್ತೆ, ಸೊ ಟೋಟಲ್ 6 ಬರುತ್ತೆ ಲಕ್ಷ್ಮಿ, ಈ ಥರ ಏನೆಲ್ಲ ಹೇಳ್ತಾರೆ. ಅದು ನಾನೀಗ ಇಲ್ಲಿ ಮಾತಾಡಲ್ಲ. ಇಲ್ಲಿ ಒಂದು ವೇದಿಕ್ ಗ್ರಿಡ್ ಏನು ನೀವು ಕಲಿಬೇಕು, ಅಥವಾ ವೇದಿಕ್ ಗ್ರಿಡಲ್ಲಿ ಯಾಕೆ ಬರೆಯೋದು ಕಲಿಬೇಕಂದ್ರೆ, ವೇದಿಕ್ ಗ್ರಿಡ್ ಲೋಶೋ ಗ್ರಿಡ್ ಥರನೇ ಸೇಮು, ಬಟ್ ಇದರ ಅವಶ್ಯಕತೆಯೇ ಜಾಸ್ತಿ ಇರೋದು ನಿಮಗೆ. ಈ ಒಂದು ಗ್ರಿಡ್ಡಿಂದ ಬೇರೆ ರೀತಿಯೇ ಒಂದು ಪ್ರಿಡಿಕ್ಷನ್ಸ್ಗಳು ಬರುತ್ತೆ. ಸೊ ಇದನ್ನು ಕೂಡ ಬರೆಯೋದನ್ನು ಕಲೀರಿ. ಮತ್ತು ಯಾರು ಬರೆದು ಬರೆದು ಕಳಿಸ್ತಿದ್ದೀರಾ, ವೀಡಿಯೋಸ್ಗಳೇನು ಪೆಂಡಿಂಗ್ ಆಗಿತ್ತು ಅದೆಲ್ಲ ಅಪ್ಲೋಡ್ ಆಗಿದೆ. ಸೊ ಶೆಡ್ಯೂಲ್ ಮಾಡಿದ್ದೀನಿ, ಯಾವಾಗಲಾದ್ರು ಒಂದು ಸಲ ಪೋಸ್ಟ್ ಆಗುತ್ತೆ ನಿಮಗೆ. ಸೊ ಇದನ್ನು ಬರೆದು ಕೂಡ ಕಳಿಸಿ. ಸೊ ಈ ರೀತಿ ಒಂದು ಡೇಟ್ ಆಫ್ ಬರ್ತ್ ಇತ್ತು ಅಂತಂದರೆ ಈ ಒಂದು ಚಾರ್ಟ್ನ ಉಪಯೋಗಿಸ್ಕೊಂಡು, ನಾವು ಸೇಮ್ ಲೋಶೋ ಗ್ರಿಡಲ್ಲಿ ಯಾವ ರೀತಿ ಬರಿತೀವಿ ಇದರಲ್ಲಿ ಅದೇ ರೀತಿ ಬರಿತೀವಿ. ಸೊ ಸ್ಟೆಪ್ಗಳೇನೆಂದರೆ ಮೊದಲನೇದು ಬಂದು ಕಿಂಗ್ ಕ್ವೀನ್ ನಂಬರ್ ಅಥವಾ ಡ್ರೈವರ್ ಕಂಡಕ್ಟರ್ ಅಂತ ಏನು ಹೇಳ್ತೀವಿ, ಮೂಲಾಂಕ್ ಭಾಗ್ಯಾಂಕ್, ಫಸ್ಟ್ ಅದನ್ನು ಲೆಕ್ಕಾಚಾರ ಹಾಕಿ. ಲೆಕ್ಕ ಹಾಕೋ ಸುಮಾರು ಸಲ ಹೇಳ್ಕೊಟ್ಟಿದ್ದೀನಿ. ಬರೀ ಡೇಟ್ ಆಫ್ ಬರ್ತ್ ತೆಗೆದ್ರೆ ಒಂದು ನಂಬರ್ ಬರೋದನ್ನು ಕಿಂಗ್ ನಂಬರ್ ಅಂತ ಹೇಳ್ತೀವಿ, ಓವರ್ ಆಲ್ ಬರೋದನ್ನು ಕ್ವೀನ್ ಅಥವಾ ಕಂಡಕ್ಟರ್ ಭಾಗ್ಯಾಂಕ ಅಂತ ಹೇಳ್ತೀವಿ, ಸರಿನಾ. ಫಸ್ಟು ಈ ಮೂರು ಸಂಖ್ಯೆಗಳು ನಮಗೆ ಇಂಪಾರ್ಟೆಂಟ್. ಮತ್ತು ಇದರಲ್ಲಿ ಚಾರ್ಟ್ ಬರೀಬೇಕಾದ್ರೆ ಏನು ಮಾಡ್ತೀರಾ, ಲೆಫ್ಟ್ ಸೈಡ್ ಏನಿತ್ತು, ಸೊ ಈ ಚಾರ್ಟ್ ಇರುತ್ತೆ, ಇದನ್ನು ನೋಡಿಕೊಂಡು ಖಾಲಿ ಸ್ಟಾರ್ಟ್ ಮಾಡ್ತೀರಾ. ಫಸ್ಟು ಕಿಂಗ್ ಬರೀತೀರಾ, ಕ್ವೀನ್ ಬರೀತೀರಾ, ಆಮೇಲೆ ಡೇಟ್ ಬರೀತೀರಾ, ಮಂತ್ ಬರೀತೀರಾ. ಇಲ್ಲಿ ಒಂದೇ ಒಂದು ಟ್ವಿಸ್ಟ್ ಇದೆ, ಯಾವ ರೀತಿ ಅಂತಂದರೆ ನಾವು ಇಯರ್ ಆಫ್ ಸೆಂಚುರಿನ ತಗೊಳ್ಳಲ್ಲ.
ಇಯರ್ ಆಫ್ ಸೆಂಚುರಿ ಅಂದರೆ 1983ರಲ್ಲಿ ಬರೀ 83ರಲ್ಲಿ ಮಾತ್ರ ತೊಗೋತೀವಿ. ಈ ರೀತಿ ರೆಡಿ ಮಾಡ್ಕೊಬಿಟ್ಟು ಈ ಚಾರ್ಟ್ನ ರೆಡಿ ಮಾಡಿ. ಈಗೇನಾಗ್ತದೆ ಅಂದರೆ 3 8 ದೃಷ್ಟಿ ಬರುತ್ತು, 9 8 ದೃಷ್ಟಿ ಬಂತು, 5 3 ದೃಷ್ಟಿ ಬಂತು, ಸರಿನಾ? ಈ ರೀತಿ ಒಂದು ಪ್ರಿಡಿಕ್ಷನ್ ಚೇಂಜ್ ಆಗುತ್ತೆ. 5 9 ಮಾತ್ರ ಇದ್ದರೆ ಏನಾಗುತ್ತೆ ಅಂತ ಬೇರೆ ಚೇಂಜಸ್ ಆಗುತ್ತೆ. 3 1ಗಳಿದ್ರಿಂದ ಏನಾಗುತ್ತೆ ಅಂತ 3 1 9 ಇದೆ. ಸೊ ಈ ವ್ಯಕ್ತಿಗೆ ಸುಮಾರು ಮಿಸ್ಟೇಕ್ಸ್ಗಳಲ್ಲಿ ಇಲ್ಲಿ ಕಾಣಿಸುತ್ತೆ. ಮತ್ತು ಮಿಡಲ್ ನಂಬರ್ ಬಂದು 7 ಇದೆ ಇಲ್ಲಿ, ಆಯಿತಾ? ಅಂದರೆ ಯೋಗಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ 7ನೇ ನಂಬರಿಂದ 7ನೇ ನಂಬರ್ ಅವಶ್ಯಕತೆ ಇದೆ. ಸೊ ಮೊಬೈಲ್ ನಂಬರಲ್ಲಿ ನಾವು ಜಾಸ್ತಿ ಉಪಯೋಗಿಸಿರ್ತೀವಿ, ವೆಹಿಕಲ್ ನಂಬರಲ್ಲಿ ಅಷ್ಟೊಂದು ಪ್ರಮೋಟ್ ಮಾಡಲ್ಲ ನಾನು, ಬಟ್ ಮೊಬೈಲ್ ನಂಬರಲ್ಲಿ ಜಾಸ್ತಿ ಕೊಟ್ಟಿರ್ತೀವಿ. ಮತ್ತು ಈ ರಿಜಿಸ್ಟ್ರೇಷನ್ ಅಂತ ಬಂದಾಗ ಅಥವಾ ರೋಲ್ ನಂಬರ್ಸ್ಗಳು ಆ ಥರ ಟೈಮಲ್ಲಿ ಆ ಸೀಕ್ವೆನ್ಸ್ ಏನೋ ನಿಮಗೆ ಆಟೋಮೆಟಿಕ್ಕಾಗಿ ಸಿಗೋದು, ನಿಮ್ಮ ಕಂಟ್ರೋಲಲ್ಲಿ ಸಿಗಿರಲ್ಲ. ಆ ನಂಬರ್ ಸಿಕ್ಕಿದಾಗ ಪ್ರಿಡಿಕ್ಷನ್ ಮಾಡೋದೆಲ್ಲ ಇದರಲ್ಲೇ ಗೊತ್ತಾಗೋದು. ಅಂದರೆ ರೋಲ್ ನಂಬರ್ ಬಂದಾಗ ಏನಾಗ್ಬೋದು ಏನು ಅಂತ ಆ ಥರ ಸಣ್ಣ ಪುಟ್ಟ ಅದು. ಸೊ ಅದನ್ನು ಅಪ್ಲಿಕೇಶನ್ ವೇದಿಕ್ ಗ್ರಿಡ್ ಏನಿದೆ ಅಪ್ಲಿಕೇಶನ್ ಕೂಡ ತುಂಬ ಜಾಸ್ತಿ ಇದೆ. ಲೋಶೋ ಗ್ರಿಡ್ ಬಂದು ಬರೀ ಡೇಟ್ ಆಫ್ ಬರ್ತ್ ಮಾತ್ರ ಮಾಡ್ತಾ ಇರ್ತೀವಿ, ಮಿಸ್ಸಿಂಗ್ ನಂಬರ್ ನೋಡ್ತೀವಿ, ವ್ಯಕ್ತಿ ಗುಣಗಳೇನು ಅದು ಇದು ವಗೇರ ವಗೇರ. ಇಲ್ಲಿ ಯಾವ್ಯಾವ ನಂಬರ್ಸ್ಗಳು ಸಿಕ್ಕಿದೆ ಅದು ಇನ್ಕ್ಲೂಡಿಂಗ್ ನಾವು ಏನು name numerology ಕನ್ವರ್ಟ್ ಮಾಡ್ತೀವಿ ಅದು ಕೂಡ ಇಲ್ಲಿ ಮ್ಯಾಚ್ ಆಗುತ್ತೆ. ನಂಬರ್ಸಿಗೆ ಬದಲಾಯಿಸ್ಬಿಟ್ಟು ಏನಾದ್ರು ಗ್ರಿಡ್ ರೆಡಿ ಮಾಡಿದ್ರೆ ಅದು ಕೂಡ ಇಲ್ಲಿ ಮ್ಯಾಚ್ ಆಗುತ್ತೆ. ಸೊ ಇದೇ ಒಂಥರ ಡಿಫ್ರೆಂಟ್ ಟಾಪಿಕ್ಕು, ಅದೇ ಡಿಫ್ರೆಂಟ್ ಟಾಪಿಕ್. ಸೊ ಹಾಗಾಗಿ ಎರಡನ್ನೂ ಕಂಪೇರ್ ಮಾಡಬೇಡಿ. ಎಷ್ಟೊಂದು ಜನ ಲೋಶೋ ಗ್ರಿಡ್ ಮಾತ್ರ ಹೇಳ್ತೀರಾ, ಲೋಶೋ ಗ್ರಿಡ್ ಮತ್ತು ಮಾತ್ರ ಮಾತಾಡ್ತೀರಾ, ಲೋಶೋ ಗ್ರಿಡ್ಡನ್ನು ಬರೀತೀರಾ ಮೊಬೈಲ್ ನಂಬರ್ಗೆ. ಮೊಬೈಲ್ ನಂಬರ್ ಲೋಶೋ ಗ್ರಿಡ್ ಮೇಲಲ್ಲ, ಮೊಬೈಲ್ ನಂಬರ್ ನಿಮಗೆ ಸಿಕ್ಕಿದಲ್ವ, ಜನನ ಆದಾಗ ಆ ಡೇಟ್ ಆಫ್ ಬರ್ತ್ ಬೇರೆ ಥರ, ಮೊಬೈಲ್ ನಂಬರ್ ಏನಿದೆ ಮೊಬೈಲ್ ನಂಬರ್ ನಿಮಗೆ ಸಿಕ್ಕಿದ್ದು. ಎಷ್ಟೊಂದು ಜನ ತುಂಬ ಅಡ್ವಾನ್ಸ್ ಆಗಿ ನಿಮ್ಮ ನಿಮ್ಮದೇ ರೂಲ್ಸ್ಗಳನ್ನ ಮಾಡ್ಕೋತೀರಾ, ಬರೀತೀರಾ, ಮೊಬೈಲ್ ನಂಬರ್ ತೊಗೊಂಡು ಲೋಶೋ ಗ್ರಿಡ್ ಬರೀತೀರಾ, ಆ ರೀತಿ ಮಾಡಿಬಿಟ್ಟು ಪ್ರಿಡಿಕ್ಷನ್ಸ್ ಕೇಳ್ತಾ ಇದ್ದೀರಾ. ಅದು ಆ ಥರ ಅಲ್ಲ, ನಂಬರ್ಸ್ಗಳು ಚೇಂಜ್ ಆಗುತ್ತೆ. ಬಟ್ ಯಾವ ನಂಬರ್ಸ್ ನಿಮಗೆ ತುಂಬ ದಿನದಿಂದ ಇದ್ದು ಬದಲಾಗ್ತಾನೇ ಇಲ್ಲ, Aadhaar card, PAN card, bank account ಇವೆಲ್ಲನೂ ಕೂಡ ತಕ್ಕ ಮಟ್ಟಿಗೆ ಮ್ಯಾಚ್ ಆಗುತ್ತೆ ಯಾವಾಗಲೂ. ಸೊ ಕ್ಲಾಸಸ್ಸಲ್ಲಿ ನಾನು ಯಾವಾಗಲೂ ಇದನ್ನು ಹೇಳ್ತಾ ಇರ್ತೀನಿ, ಜಾಸ್ತಿ ನಂಬರ್ಸ್ಗಳನ್ನ ಕಂಪೇರ್ ಮಾಡಿ ನಿಮ್ಮದೊಂದು ಟ್ರೆಂಡ್ ಮ್ಯಾಚ್ ಆಗಿರುತ್ತೆ, ಒಂದು ಕರೆಕ್ಟ್ ಏಜಲ್ಲಿ ಕರೆಕ್ಟ್ ಅಕೌಂಟ್ ನಂಬರ್ ಸಿಕ್ಕಿರುತ್ತೆ. ಅದೇ ಹುಟ್ಟುತ್ತಾನೆ ಯಾರೂ ಫೋನ್ ಯೂಸ್ ಮಾಡಲ್ಲಲ್ವ, ಒಂದು ಸ್ವಲ್ಪ ದಿನ ಆದಮೇಲೆ ಮೊಬೈಲ್ ನಂಬರ್ ತೊಗೋತೀವಿ. ಸೊ ಆ ಟೈಮ್ ಹೆಂಗಿತ್ತು ಅದರ ಮೊಬೈಲ್ ನಂಬರ್ ಸಿಕ್ಕಿರುತ್ತೆ, ಅದನ್ನು ನಾವು ಮ್ಯಾಚ್ ಮಾಡ್ತೀವಿ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ. ಸೊ ರೂಲ್ಸ್ಗಳು ಕಲಿಬೇಕಂದ್ರೆ ನಿಮಗೆ 4ರಿಂದ 6 ದಿನ ಕ್ಲಾಸು ಬೇಕಾದಷ್ಟು. ಪ್ರಾಕ್ಟೀಸ್ ಏನಿರುತ್ತೆ ಪ್ರಾಕ್ಟೀಸ್ ಮೇಲೇ ಜಾಸ್ತಿ ಹೋಗೋದು, ಅದು ಇಂಡಿವಿಜುವಲ್ ಇಂಡಿವಿಜುವಲ್ ಗ್ರೂಪ್ ರೀತಿ ನಡೀತಾ ಇತ್ತು ಆಯಿತಾ. ಅಲ್ಲಿ ಏನು ಕೆಲವು ಡಿಸ್ಕಸ್ ಮಾಡ್ತೀವಿ ಅದನ್ನ ಮೇಲೆ ಲೈವಲ್ಲಿ ಇಲ್ಲ ಯೂಟ್ಯೂಬಲ್ಲಿ ಶೇರ್ ಮಾಡ್ತಾ ಹೋಗ್ತೀವಿ. ಇದನ್ನು ಬರೆದು ಕಳಿಸೋದನ್ನು ಕೂಡ ಪ್ರಾಕ್ಟೀಸ್ ಮಾಡಿ. ವೇದಿಕ್ ಗ್ರಿಡ್ ಜಾಸ್ತಿ ಅವಶ್ಯಕತೆ ಇದೆ. ಇಲ್ಲಿ ರಾಜಯೋಗ ಕಾಂಬಿನೇಷನ್ಸು, ಕೆಲವು ಮಿಸ್ಟೇಕ್ಸ್ಗಳೇನು ಕಾಣಿಸುತ್ತೆ ಮತ್ತು ದೃಷ್ಟಿಗಳೇನು ಬರಬಹುದು, ಇದರ ಅರ್ಥ ಏನು, ಸಣ್ಣ ಪುಟ್ಟದ್ದು ಮುಂದೆ ಟೈಮ್ ಸಿಕ್ಕಿದಾಗ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೆನ್ಪಿಟ್ಕೊಳ್ಳಿ, ಇಯರ್ ಆಫ್ ಸೆಂಚುರಿನ ಇಲ್ಲಿ ಕನ್ಸಿಡರ್ ಮಾಡೋಂಗಿಲ್ಲ. ಕೊನೆ ಇಮೇಜ್ ಏನಿತ್ತು ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇದೇ ರೀತಿ ಇರಬೇಕು. KQ date of birth ಅದೇ ರೀತಿ ಇರಬೇಕು, ಬರೀ ವರ್ಷ ಮಾತ್ರ ಇರಬೇಕು.
ಇದಿರಬಾರ್ದು, 1917 ಹತ್ರ ಬಂದ ಆ 19 ಅನ್ನೋದೆಲ್ಲ ಅವಶ್ಯಕತೆ ಇಲ್ಲ ಇಲ್ಲಿ, ಓಕೆನಾ? ಸೊ ಇದನ್ನು ಬರೆದು ಕಳಿಸಿ, ಪ್ರಿಡಿಕ್ಷನ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಪ್ರಿಪೇರ್ ಮಾಡೋದಕ್ಕಿಂತ ನೀವು ಯಾರು ಬರೆದು ಕಳಿಸಿರ್ತೀರೋ ಅವರಿಗೆ ನಿಮ್ಮ ಒಂದು ಅನಾಲಿಸಿಸ್ನ ಕಳಿಸ್ತೀನಿ. ಮತ್ತು ರೆಮಿಡೀಸ್ ಯಾಕೆ ಹೇಳಲ್ಲ ಅಂತ ಕೇಳ್ತಿರಲ್ಲ, ರೆಮಿಡೀಸ್ ಏನಾಗುತ್ತೆ ಗೊತ್ತಾ, ಡೇಟ್ ಆಫ್ ಬರ್ತ್ ಮೇಲೇ ತುಂಬ ವೇರಿಯೇಷನ್ಸ್ ಆಗೋದು. KQ number 15 ಇರೋರು ತುಂಬ ಜನ ಸಿಗ್ತಾರೆ, ಬಟ್ ಯಾವ ನಂಬರಿಂದ ಬರ್ತಿದೆ ನೋಡಬೇಕು, ಅವ್ರ ಇಯರ್ ಆಫ್ ಬರ್ತ್ ಏನು ನೋಡಬೇಕು, ಯಾವ ವರ್ಷ ಹುಟ್ಟಿದ್ರು ಅಂತ. ಅದಾದಮೇಲೆ ಅವ್ರ ಯೋಗಗಳನ್ನ ಕೂಡ ಮ್ಯಾಚ್ ಮಾಡಬೇಕು. ಸೊ ಇದರಲ್ಲೂ ಕೂಡ ಯೋಗಗಳ ಕಾನ್ಸೆಪ್ಟ್ ಇದರಲ್ಲೂ ಬರುತ್ತೆ. ಯಾರು ಆಸ್ಟ್ರಾಲಜರ್ಸ್ ಇದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದರಲ್ಲೂ ಕೂಡ ಬರುತ್ತೆ. ಬಟ್ ಆಸ್ಟ್ರಾಲಜಿ ಯೋಗಗಳು ತುಂಬ ಡಿಫ್ರೆಂಟು, ಇಲ್ಲಿ ನಾವು ನೋಡೋದು ತುಂಬ ಡಿಫ್ರೆಂಟ್. ಸೊ ಇದೇ ಒಂದು ಬೇರೆ ಥರ, ಅದೇ ಬೇರೆ ಥರ. ಜ್ಯೋತಿಷ್ಯದಲ್ಲಿ ಬೇರೆ ರೀತಿಯೇ ನೋಡ್ತೀವಿ, ಗ್ರಹಗಳ ಮೇಲೆ ಯಾವ ಜಾಗದಲ್ಲಿದೆ ಅದರ ಮೇಲೆ. ಇಲ್ಲಿ ಬೇರೆ ಥರ ಇರುತ್ತೆ. ಸೊ ಇದು ಒಂದನ್ನು ನೆನ್ಪಿಟ್ಕೊಳ್ಳಿ, ಎರಡು ಮಿಕ್ಸಪ್ ಮಾಡಬೇಡಿ, ಮತ್ತು ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ವಿದ್ಯೆ ವಿದ್ಯೆನೇ ಕಲೀರಿ, ಎಷ್ಟಾಗುತ್ತೆ ಅಷ್ಟು ಕಲಿಸ್ಕೊಡ್ತೀನಿ, ಬಟ್ ಸಿಂಗಲ್ಲಾಗಿ ಇದು ಮಾಡೋಕ್ಕೆ ಹೋಗಬೇಡಿ. ಕಂಪ್ಲೀಟ್ ಇದು ರೆಡಿ ಮಾಡೋವರೆಗೂ ಒಂದು ಪ್ರಾಪರ್ ವೇಯಲ್ಲಿ ಹ್ಯಾಂಡಲ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇದನ್ನು ಬರೆದು ಬರೆದು ಕಳಿಸ್ತಾ ಇರಿ. ನಿಮ್ಮ ಒಂದು ಎಕ್ಸಾಂಪಲ್ಗಳಲ್ಲಿ ಕೆಲವು ಕಲಿಸುವಂಥದ್ದು ಏನಾದ್ರು ಸಿಕ್ತು ಅಂದರೆ ಅದನ್ನು ನಾನು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you.